ಒಂದು ಸ್ವಲ್ಪವಾದರೂ ತತ್ವಜ್ಞಾನದ ಕಡೆಗೆ, ಭಗವತ್ ತತ್ವದ ಬಗೆಗೆ ನೀವು ಆಲೋಚನೆ ಮಾಡಬೇಕು. ಅಲ್ಲ, ಅದನ್ನು ಯಾಕೆ ಆಲೋಚನೆ ಮಾಡಬೇಕು? ತತ್ವದ ಬಗ್ಗೆ ಆಲೋಚನೆ ಈ ಶರೀರದಲ್ಲಿ ಮಾಡಬೇಕು ಯಾಕೆ? ಯಾಕಂದ್ರೆ ನಾವೊಂದು ತೀರ್ಥಕ್ಷೇತ್ರ ಯಾತ್ರೆಗೆ ಹೋಗಿದ್ದೇವೆ ಅಂತ ಆಲೋಚನೆ ಮಾಡುವ. ಹಿಂದಿನ ಕಾಲದಲ್ಲಿ ತೀರ್ಥಕ್ಷೇತ್ರ ಯಾತ್ರೆ ಅಂತ ಹೇಳಿದ್ರೆ ಇವತ್ತಿನ ಹಾಗೆ ವಿಮಾನ ಹತ್ತಿಕೊಂಡು ಹೋಗುವ ಕ್ರಮ ಅಲ್ಲ, ನಡ್ಕೊಂಡು ಹೋಗುದು. ಇವತ್ತು ಅನೇಕರು ಶಬರಿಮಲೆಗೆ ನಡ್ಕೊಂಡು ಹೋಗಿ ಅಲ್ಲಿ ಹೋಗಿ ದೇವರಿಗೆ ಸಮರ್ಪಣೆ ಮಾಡುವುದೆಲ್ಲ ಮಾಡ್ತಾರಲ್ವ. ಬೇರೆ ಕೆಲವರು ತಿರುಪತಿಗೆ ನಡೆದುಕೊಂಡು ಹೋಗಿ ಪಾದಯಾತ್ರೆ ಅಂತ ಆಲೋಚನೆ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಯಾವ ಕಡೆಗೆ ಕ್ಷೇತ್ರ ಯಾತ್ರೆ ಮಾಡುವುದಾದರೂ ಪಾದಯಾತ್ರೆಯ ಮೂಲಕವಾಗಿ ತೀರ್ಥಕ್ಷೇತ್ರ ಯಾತ್ರೆಗಳು ನಡೀತಾ ಇದ್ದವು. ಹಾಗೆ ನಡ್ಕೊಂಡು ಹೋಗುವಾಗ ಅವರಿಗೆ ಹಸಿವೆಯಾದಾಗ ಹೊಟ್ಟೆ ತುಂಬಿಸುವುದಕ್ಕೆ ವ್ಯವಸ್ಥೆ ಏನು? ಯಾರಾದರೂ ಗೃಹಸ್ಥರು ದಾರಿ ಹೋಗರು ಯಾರು ಬರ್ತಾರೆ, ಅವರಿಗೆ ಅನ್ನ ಹಾಕಬೇಕು ಅಂತ ಕಾಯ್ತಾ ಕೊಡ್ತಾ ಇದ್ರು. ಧರ್ಮಛತ್ರಗಳು ನಡೀತಾ ಇದ್ವು. ಒಬ್ಬ ವ್ಯಕ್ತಿ ತುಂಬಾ ಹಸಿದಿದ್ದಾನೆ, ತಿನ್ನುವುದಕ್ಕೆ ಆಹಾರ ಎಲ್ಲೂ ಸಿಗಲಿಲ್ಲ. ಕೊನೆಗೆ ಒಂದು ಎರಡು ದಿವಸ ಉಪವಾಸವಿದ್ದು ನಡೆದಾಗ ದಾರಿ ಬದಿಯಲ್ಲಿರತಕ್ಕಂತಹ ಒಂದು ಧರ್ಮಛತ್ರ ಅವನಿಗೆ ಲಭಿಸಿತು. ಒಳಗೆ ಪ್ರವೇಶಿಸಿದ, ಸ್ನಾನ ಮಾಡುವುದಕ್ಕೆ ಬಿಸಿ ನೀರಿನ ವ್ಯವಸ್ಥೆ ಇತ್ತು. ಎಲ್ಲ ಸ್ನಾನ ಮುಗಿಸಿದ, ಅನುಷ್ಠಾನಗಳನ್ನು ಮುಗಿಸಿಕೊಂಡ, ಅಲ್ಲಿ ಕೊಟ್ಟಂತಹ ಆಹಾರವನ್ನು ಹೊಟ್ಟೆ ಭರ್ತಿ ಸ್ವೀಕಾರ ಮಾಡಿದ. ಆಮೇಲೆ ಒಂದು ತಲೆದಿಂಬು ಕೊಟ್ಟರು, ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡ. ಇಷ್ಟಾದ ಮೇಲೆ ಸೀದಾ ಅಲ್ಲಿಂದ ಹೊರಟು ಮುಂದೆ ಯಾತ್ರೆ ಮುಂದುವರಿಸಿದರೆ ಅವನನ್ನು ಮನುಷ್ಯ ಅಂತ ಕರೆಯುವುದಿಲ್ಲ. ಅವನೇನ್ ಮಾಡ್ತಾನೆ ಮನುಷ್ಯ ಹೌದಾದ್ರೆ, ತಾನು ಅಷ್ಟು ಆ ಧರ್ಮಛತ್ರದ ಉಪಯೋಗವನ್ನು ಪಡೆದವ ಅಲ್ಲಿ ಒಮ್ಮೆ ವಿಚಾರ ಮಾಡ್ತಾನೆ, ತನಗೆ ಇಷ್ಟು ಉಪಚಾರ ಮಾಡಿದಂತಹ ವ್ಯಕ್ತಿ ಹತ್ರ ಇದನ್ನೆಲ್ಲ ವ್ಯವಸ್ಥೆ ಮಾಡಿದವರು ಯಾರು ಅಂತ ಕೇಳ್ತಾನೆ. ಆವಾಗ ಪರಿಚರ್ಯೆ ಮಾಡ್ತಾ ಇದ್ದಂತ ವ್ಯಕ್ತಿ ಹೇಳ್ತಾನೆ, ಅಲ್ಲಿ ನೀವು ಒಳಗೆ ಪ್ರವೇಶ ಮಾಡುವಾಗ ಕೈ ಮುಗಿದು ಬನ್ನಿ ಬನ್ನಿ ಅಂತ ಸ್ವಾಗತ ಮಾಡ್ತಾ ಇದ್ರಲ್ವಾ, ಅಲ್ಲಿ ಕುರ್ಚಿಯಲ್ಲಿ ಕೂತಿದ್ದಾರಲ್ಲ ಹಿರಿಯರು, ಅವರೇ ಈ ಧರ್ಮಛತ್ರದ ವ್ಯವಸ್ಥೆ ಮಾಡಿದ್ರು. ಆವಾಗ ಇವ ಹೋಗಿ ಅವರಿಗೆ ಕೈ ಮುಗಿದು, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ದೇವರ ಭಕ್ತರಿಗೆ ಇಷ್ಟು ಸೇವೆ ಮಾಡುವುದು ಅಂದ್ರೆ ಸಾಕ್ಷಾತ್ ಭಗವಂತನ ಸೇವೆ ಮಾಡ್ತಾ ಇದ್ದೀರಪ್ಪ, ಏನ್ ದೊಡ್ಡ ಪುಣ್ಯ ಸಂಪಾದನೆ ಮಾಡ್ತೀರಿ ಅಂತ ಅವರಿಗೆ ಒಂದು ಕೃತಜ್ಞತೆಯ ಮಾತನ್ನು ಹೇಳಿ ಆಮೇಲೆ ಅಲ್ಲಿಂದ ಬೀಳ್ಕೊಟ್ಟು ಮುಂದಕ್ಕೆ ಸಾಕ್ತಾನೆ. ಇದು ಮನುಷ್ಯ ಮಾಡುವ ಕೆಲಸ. ಅದಿಲ್ಲದೆ ಹೋದ್ರೆ ಬೇಕಾದ ಉಪಯೋಗವನ್ನೆಲ್ಲ ಪಡೆದು ಆಮೇಲೆ ಹಾಗೆ ಮುಂದಕ್ಕೆ ಸಾಗಿದ್ರೆ ಮನೆಯ ಮುಂದೆ ಹಾಕಿದ ಅನ್ನವನ್ನು ತಿಂದು ಮುಂದಕ್ಕೆ ಸಾಗುವ ಬಾಲ ಅಲುಗಾಡಿಸುವ ಪ್ರಾಣಿಗೂ ಈ ಮನುಷ್ಯನಿಗೆ ಏನು ವ್ಯತ್ಯಾಸ ಇರ್ತದೆ? ಅದಾದರೂ ಕೂಡ ಅನ್ನ ಹಾಕಿದವನ ಬಗ್ಗೆ ಒಂದಷ್ಟು ಕೃತಜ್ಞತೆಯನ್ನು ತೋರಿಸುವ ಕೆಲಸ ಮಾಡ್ತದೆ. ಮನುಷ್ಯನಲ್ಲಿ ಅಂಥದ್ದಿಲ್ಲದೆ ಹೋದರೆ ಕೃತಜ್ಞ ಕೃತಜ್ಞನೇ ನಾಸ್ತಿ ನಿಷ್ಕೃತಿ ಅಂತ ಒಂದು ಧರ್ಮಶಾಸ್ತ್ರದ ಮಾತಿದೆ. ಎಲ್ಲಾ ಪಾಪಗಳಿಗೂ ಪ್ರಾಯಶ್ಚಿತ್ತ ಅನ್ನೋದಿದೆ, ಆದ್ರೆ ಕೃತಜ್ಞತೆ ಅನ್ನುವ ಪಾಪಕ್ಕೆ ಒಂದು ಪ್ರಾಯಶ್ಚಿತ್ತವೇ ಇಲ್ಲ. ಅಷ್ಟು ದೊಡ್ಡ ಅರಿಷ್ಟ ಸೂಚಕವಾಗಿರುವಂತಹ ಪಾಪ ಅದು ಈ ಕೃತಜ್ಞತೆ, ಮಾಡಿದ ಉಪಕಾರವನ್ನು ಮರೆಯುವುದು ಅಥವಾ ಉಪಕಾರಕ್ಕೆ ಪ್ರತಿಯಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸದೇ ಇರುವುದು ಅಂತ ಶಾಸ್ತ್ರದ ಮಾತಿದೆ. ಮನುಷ್ಯನಿಗೆ ಇದು ಒಂದು ರೀತಿಯ ತೀರ್ಥಕ್ಷೇತ್ರವೇ. ನಾವು ಯಾವುದೋ ದೊಡ್ಡ ಯಾತ್ರೆಯಲ್ಲಿದ್ದೇವೆ. ದಾರಿ ಯಾವುದಯ್ಯ ವೈಕುಂಠಕ್ಕೆ ಅಂತ ಕೇಳಿಕೊಂಡು ಹೊರಟ ಯಾತ್ರೆಯಲ್ಲಿ ನಾವಿದ್ದೇವೆ. ಈ ಯಾತ್ರೆ ಸಾಗುವವನಿಗೆ ಮಧ್ಯದಲ್ಲಿ ಸಿಕ್ಕಿದ ಒಂದು ಧರ್ಮಛತ್ರ ಅಂದ್ರೆ ಈ ಶರೀರ, ಈ ಊರು, ಈ ಪ್ರಪಂಚ. ಇಲ್ಲಿ ತಿನ್ನುವುದಕ್ಕೆ, ಓಡಾಡುವುದಕ್ಕೆ, ಕುಡಿಯುವುದಕ್ಕೆ ಎಲ್ಲ ಇದೆ. ಬೀಸುವ ಗಾಳಿ ಇದೆ. ಸೆಕೆ ಆದಾಗ ಗಾಳಿ ಬೀಸ್ತದೆ. ಈ ಗಾಳಿಯನ್ನು ಸೃಷ್ಟಿಸಿದವ ಯಾರು ಅಂತ ನಾವು ಪ್ರಶ್ನೆ ಮಾಡುವುದಿಲ್ಲ. ಕುಡಿಯುವುದಕ್ಕೆ ನೀರಿದೆ, ತಿನ್ನುವುದಕ್ಕೆ ಅನ್ನ ಇದೆ. ಈ ನೀರನ್ನು, ಹರಿಯುವ ನದಿಯಲ್ಲಿರುವ ನೀರನ್ನು ಸೃಷ್ಟಿಸಿದವ ಯಾರು? ನಾವು ಓಡಾಡುವುದಕ್ಕಿರುವ ಈ ಭೂಮಿಯನ್ನು ಸೃಷ್ಟಿಸಿದವ ಯಾರು? ಈ ಎಲ್ಲ ಧರ್ಮಛತ್ರದ ಇಷ್ಟೆಲ್ಲ ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾನಲ್ಲ. ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ, ಇದೆಲ್ಲ ಯಾರು ಮಾಡಿಕೊಟ್ಟದ್ದು ಅಂತ ನಾವು ಕೇಳಬೇಕಲ್ವ? ಇದನ್ನೆಲ್ಲ ಉಪಯೋಗಿಸಿಕೊಳ್ತಾ ಇದ್ದೇವೆ ನಾವು. ನೀರು ಮಾಡಿದ್ದು ಯಾರು ಅಂದ್ರೆ ಯಾರೋ ವಿಜ್ಞಾನಿಗಳ ಹೆಸರು ಹೇಳ್ತಾರೆ, ಹೆಚ್ ಟು ಓ ಅಂತ, ಎರಡು ಹೈಡ್ರೋಜನ್ ಒಂದು ಆಕ್ಸಿಜನ್ ಸೇರಿ ನೀರಾಗಿದೆ ಅಂತ. ಅವನು ಏನು ಮಾಡಿದ? ಇರುವ ನೀರನ್ನು ಅದರ ಒಳಗಿರತಕ್ಕಂಥ ಘಟಕಾಂಶಗಳನ್ನು ವಿಮರ್ಶೆ ಮಾಡಿ ಅದಕ್ಕೊಂದು ಸೂತ್ರವನ್ನು ಮಾಡಿಕೊಟ್ಟೆ ಹೊರತು ನೀರನ್ನು ನಾನು ಸೃಷ್ಟಿಸಿದವ, ಗಾಳಿಯನ್ನು ನಾನು ಸೃಷ್ಟಿಸಿದವ, ಆಕಾಶದ ವ್ಯವಸ್ಥೆ ಮಾಡಿದವ ನಾನು ಅಂತ ಹೇಳುವ ಯಾವ ವಿಜ್ಞಾನಿ ಇದ್ದಾನೆ? ದೇವರು ಸೃಷ್ಟಿಸಿದ್ದನ್ನು ಉಪಯೋಗಿಸಿಕೊಂಡು ಅದಕ್ಕೆ ಬೇಕಾದಂತಹ ಫಾರ್ಮುಲಾಗಳನ್ನು ಕಂಡುಹಿಡಿಯುವ ಕೆಲಸ ವಿಜ್ಞಾನಿಗಳಿಂದ ಆಗ್ತದೆ ಹೊರತು ವಿಜ್ಞಾನಿಗಳು ಯಾವುದನ್ನು ಸೃಷ್ಟಿಸಿದ್ವಲ್ಲ, ಆ ಸೃಷ್ಟಿಸಲಿಲ್ಲ. ಅವರು ಸೃಷ್ಟಿಸಿದ್ದೇನು ಅಂದ್ರೆ ಇಂಥದ್ದನ್ನೇ, ಮೊಬೈಲು, ಟಿವಿ, ಮನುಷ್ಯನ ತಲೆ ಕಿರಿಕಿರಿ ಮಾಡುವುದಕ್ಕೆ ಬೇಕಾದ್ದೆಲ್ಲ ಬೇಕಾದಷ್ಟು ಸೃಷ್ಟಿಯಾಗಿದೆ. ಅಂಥದ್ದನ್ನು ಬೇಕಾದ ಹಾಗೆ ಅನುಕೂಲವಾಗುವ ಹಾಗೆ ಸೃಷ್ಟಿಸುವ ವಿವೇಕ ಬೇಕಲ್ವ ಮನುಷ್ಯನಲ್ಲಿ. ಆ ವಿವೇಕಕ್ಕೋಸ್ಕರ ಶಾಸ್ತ್ರಾಧ್ಯಯನ ಅನ್ನುವುದು ಮನುಷ್ಯನ ಕರ್ತವ್ಯ. ಒಂದಿಷ್ಟಾದರೂ ಶಾಸ್ತ್ರವನ್ನು ತಿಳ್ಕೊಳ್ಳಬೇಕು. ಅದಕ್ಕೋಸ್ಕರ ಇಂತಹ ಉಪನ್ಯಾಸಗಳು, ತತ್ವಜ್ಞಾನೋತ್ಸವ ಇತ್ಯಾದಿಗಳೆಲ್ಲ ನಡೆಯುವುದು. ಮೂಲಭೂತವಾದ ಉದ್ದೇಶವೇ ಮನುಷ್ಯ ತಾನು ಯಾವ ಭಗವಂತ ಕೊಟ್ಟದ್ದನ್ನೆಲ್ಲ ಉಪಯೋಗಿಸಿಕೊಂಡು ಧರ್ಮಛತ್ರದಲ್ಲಿ ಯಾತ್ರಾರ್ಥಿಯಾಗಿ ಹೋದವ ಹೇಗೆ ಅದರ ಮೂಲಕ ಉಪಕಾರವನ್ನು ಪಡೆದ ಮೇಲೆ ಆ ವ್ಯವಸ್ಥೆಯನ್ನು ಮಾಡಿದ ವ್ಯಕ್ತಿಗೆ ತಾನು ಧನ್ಯವಾದವನ್ನು ಹೇಳಿ ಕೈ ಮುಗಿದು ಮುಂದುವರಿತಾನೋ ಹಾಗೆ ಈ ಪ್ರಪಂಚದಲ್ಲಿ ಬದುಕತಕ್ಕಂತಹ ನಾವು ನಮಗೆ ಉಸಿರಾಡುವುದಕ್ಕೆ ಗಾಳಿಯನ್ನು ಕೊಟ್ಟ, ಕುಡಿಯುವುದಕ್ಕೆ ನೀರನ್ನು ಕೊಟ್ಟ, ಅಕ್ಕಿಯನ್ನು ಬೇಯಿಸುವುದಕ್ಕೆ ಬೆಂಕಿಯನ್ನು ದಯಪಾಲಿಸಿದ ಲೋಕಸರ್ಜಕನಾದಂತಹ ಭಗವಂತನ ಕಡೆಗೆ ಒಂದು ಕೈ ಮುಗಿಯುವ ಕೆಲಸ ಮಾಡಬೇಕು. ಅಷ್ಟು ಮಾಡಬೇಕಾದ್ರೆ ದೇವರು ಇದನ್ನು ಕೊಟ್ಟದ್ದು ಅನ್ನುವ ಜ್ಞಾನ ಬೇಕು. ಆ ದೇವರು ಕೊಟ್ಟಿದ್ದಾನೋ ಅಥವಾ ಪ್ರಾಕೃತಿಕವಾಗಿ ಪ್ರಕೃತಿಯೇ ಅದನ್ನು ಕೊಡ್ತಾ ಇದೆಯೋ, ಈ ಚರ್ಚೆ ನಮ್ಮಲ್ಲಿ ಹುಟ್ಟುತ್ತೆ. ಹಾಲು ಮೊಸರಾಗುವುದಕ್ಕೆ ದೇವರು ಯಾಕೆ ಬೇಕು? ಹಾಲಿಗೆ ಹೆಪ್ಪು ಹಾಕಿದ್ರೆ ತಾನೇ ತಾನಾಗಿ ಹಾಲು ಮೊಸರಾಗ್ತದೆ. ಹಾಗೆಯೇ ಮಣ್ಣು ಕಲ್ಲಾಗುವುದಕ್ಕೆ ದೇವರು ಬೇಕಾಗಿಲ್ಲ. ಒಂದು ಕೋಟಿ ವರ್ಷವಾದ ಮೇಲೆ ಮಣ್ಣು ತಾನಾಗಿಯೇ ಕಲ್ಲಾಗ್ತದೆ.
ಹೀಗೊಂದು ಪ್ರಕೃತಿವಾದ ಅಂತಿದೆ, ಇದನ್ನು ಸಾಂಖ್ಯವಾದ ಅಂತ ಕರೀತಾರೆ. ಈ ವಾದದಲ್ಲಿ ಹಿನ್ನೆಲೆಯಲ್ಲಿ ದೇವರ ತತ್ವ ಅಂದ್ರೆ ಏನು ಅನ್ನುವುದರ ವಿಮರ್ಶೆ, ಸಾಂಖ್ಯ ತತ್ವದ ವಿಮರ್ಶೆಯನ್ನು ಮಾಡಿ ಸೇಶ್ವರ ಸಾಂಖ್ಯವನ್ನು, ಭಗವಂತನನ್ನು ಅವಶ್ಯ ಅಂಗೀಕಾರ ಮಾಡಬೇಕು ಅನ್ನುವ ತತ್ವವನ್ನು ನಮ್ಮ ಈ ನೆಲದಲ್ಲಿ ಪ್ರಚಾರ ಪ್ರಚಾರ ಮಾಡಿರ್ತಕ್ಕಂತಹ ಒಂದು ಗುರು ತತ್ವ ಅಂತ ಹೇಳಿದ್ರೆ ಅದು ಶ್ರೀಮನ್ ಮಧ್ವಾಚಾರ್ಯರು.